4 ತಾಸು ಕಾರ್ಯಕ್ರಮ ಮಾಡ್ರಿ, ಒಂದ್ ಹನಿ ನೀರ್ ಬಿದ್ದರೆ ನಾ ನೋಡ್ಕೊಂತೀನಿ ಅನ್ನುವಂತ ಮಾತು. ಬಹಳ ವಿಶೇಷ ಅಂತಂದ್ರೆ ಮೊನ್ನೆ ನಮ್ಮಲ್ಲಿ ಒಂದು ಶಿವಾಜಿ ಆ ತಾಂಡದೊಳಗ ಕೃಷ್ಣ ರುಕ್ಮಿಣಿ ದೇವಸ್ಥಾನದ ಉದ್ಘಾಟನೆ ಇಟ್ಕೊಂಡಿದ್ರು, ಜಗದ್ಗುರುಗಳವರ ತುಲಾಭಾರ ಇಟ್ಕೊಂಡಿದ್ರು. ಆ ಸಂದರ್ಭದೊಳಗ ನಾನು ಅವರು ಕೂಡ ಅಲ್ಲಿಗೆ ಹೋದ್ವಿ. ಗುರುಗಳು ತುಲಾಭಾರ ಐತಿ ಅಂತಂದ ಕೂಡಲೇ ನಾನು ಕರೆದಿದ್ರು, ಹೋದ್ವಿ. ತಾಲೂಕಿನ ಶಾಸಕರನ್ನ ಮೊದಲು ಮಾಡ್ಕೊಂಡು ಹಿಂಗೆಲ್ಲ ಗಣ್ಯರು ಸಭಾದೊಳಗೆ ಅಲ್ಲಿ ಹಿರಿಯರೆಲ್ಲ ಏನಂದ್ರು ಅಜ್ಜವ್ರಿಗೆ ಅಂದ್ರೆ, ಬುದ್ಧಿ ಈ ಮೋಡ ಬಿತ್ತು ಕತ್ತರಿಸಿ ಅಂತಂದ್ರೆ ಇದು ಏನಕ್ಕ ಆಗುತ್ತ ಗೊತ್ತಾಗಲ್ಲ, ಇಲ್ಲಿಗೆ ಮುಗಿಸ್ಬಿಡೋನು ಕಾರ್ಯಕ್ರಮ, ಇನ್ನೊಮ್ಮೆ ಇಟ್ಕೊಂತೀವಿ ನಾವು ಅಂತಂದ್ರು. ಗುರುಗಳು ಏನೂ ಅನ್ಲಿಲ್ಲ, ನಾನು ಮಠದ ರಾಜಪೋಷಾಕವನ್ನ ಹಾಕೊಂತೇನೆ ಅಂದ್ರು. ಈಗ ಅವ್ರು ಆ ರಾಜಪೋಷಾಕ ಹಾಕೊಂಡು ಕುಂತಿಲ್ಲ, ಈಗ ಇದು ಸಾದಾ ಉಡುಗೆ ಇರ್ತದೆ. ಆ ಮಠದಲ್ಲಿ 5 ಪ್ರಕಾರ ಬಟ್ಟೆ ಅಂದ್ರೆ 4 ತಾಸು ಕಾರ್ಯಕ್ರಮ ಮಾಡ್ರಿ, ಒಂದ್ ಹನಿ ನೀರ್ ಬಿದ್ದರೆ ನಾ ನೋಡ್ಕೊಂತೀನಿ ಅನ್ನುವಂತ ಮಾತನ್ನ ಅವ್ರು. ಎಲ್ಲರಿಗೆ ನಮಗೆ ರೋಮಾಂಚನನೂ ಆಯ್ತು, ಗಾಬರಿನೂ ಆಯ್ತು. ಕಾರ್ಯಕ್ರಮ ಪ್ರಾರಂಭ ಮಾಡಿದ್ವಿ. ಮತ್ತೆ ಹಂಗಂತ ಅಂದ್ಮೇಲೆ ಇನ್ನೇನ್ ಮಾಡೋದು ಅಂತೇಳಿ ಇನ್ನೂ ಪ್ರಾರ್ಥನೆ ಆಗಿಲ್ಲ, ದೀಪ ಬೆಳಗಿಲ್ಲ, ಏನು ಬೆಳಗಿಲ್ಲ, ಆಗ್ಲೇ ಅವರ ಭಾಷಣ ಮಾಡಿಬಿಟ್ರು. 4 ತಾಸು ಮಾಡಿ ನಾ ಮೊದಲು ಮಾತಾಡ್ಬಿಡ್ತೀನಿ ಅಂತೇಳಿ. ವಿಶೇಷ ಅಂದ್ರೆ 4 ತಾಸು ಸಭಾ ನಡೀತು ಶಿವಾಜಿ ನಗರ ತಾಂಡಾದೊಳಗ. 4 ತಾಸು ಸಭಾ ಮುಗಿಸಿ ನಾವು.